ವಾರಾಹಿ ಯೋಜನೆ ಮತ್ತೆ ಸುದ್ದಿಯಲ್ಲಿ ಇರುವಂತದ್ದು. ಈ ಬಾರಿ ಏನಂತ ಹೇಳಿದ್ರೆ, ಸಿದ್ದಾಪುರ ಏತ ನೀರಾವರಿ ಏನಿದೆ ಆ ವಾರಾಹಿ ಯೋಜನೆಗೆ ಸಂಬಂಧಪಟ್ಟಂತೆ ಆ ವಿಚಾರವಾಗಿ ತಡೆ ಬಂದಿರುವ ಹಿನ್ನೆಲೆಯಲ್ಲಿ ಒಂದಿಷ್ಟು ಚರ್ಚೆ ನಡೀತಿರುವಂತದ್ದು, ಮತ್ತೆ ರೈತರು ಕೂಡ ಈ ವಿಚಾರವಾಗಿ ಪ್ರತಿಭಟನೆಗಿಳಿದಿರುವಂತದ್ದು. ನಾವೀಗ ಅದಕ್ಕೆ ಸಂಬಂಧಪಟ್ಟಂತ ಹೋರಿಯಬ್ಬೆ ಅನ್ನುವಂತ ಅಣೆಕಟ್ಟಿನ ಬಳಿ ನಾವಿದ್ದೇವೆ. ನೋಡ್ಬೋದು, ಇದು ವಾರಾಹಿ ನೀರು ಅನ್ನುವಂಥದ್ದು ತುಂಬಿ ಹರಿತಾ ಇರುವಂಥದ್ದು. ಬಹುತೇಕ ಅಂತ ಹೇಳಿದ್ರೆ ಉಡುಪಿ ಜಿಲ್ಲೆಯ ಉಡುಪಿಯ ನಗರ ಪ್ರದೇಶಕ್ಕೂ ಕೂಡ ಇಲ್ಲಿಂದ ನೀರು ಸರಬರಾಜು ಮಾಡುವಂತ ಯೋಜನೆಗಳು ಇಲ್ಲಿ ಜಾರಿಯಲ್ಲಿ ಇರುವಂತದ್ದು ಕೂಡ ನಾವು ಗಮನಿಸಬೇಕಾಗ್ತದೆ. ಅಂದ್ರೆ ಈ ನಮ್ಮ ಅಂತ ಹೇಳಿದ್ರೆ ಈ ಭಾಗದ ಅಂತ ಹೇಳಿದ್ರೆ ಬೈಂದೂರು ಕುಂದಾಪುರ ಭಾಗದ ಬಹುತೇಕ ಕೃಷಿಕರ ಜೀವನಾಡಿಯಾಗಿರುವಂತ ವಾರಾಹಿ ಅಂತಾನೆ ಹೇಳ್ಬೋದು. ಸುಮಾರು ಒಂದು 30-32 ವರ್ಷಗಳ ಹಿಂದೆ ಈ ವಾರಾಹಿ ನೀರನ್ನ ಕೃಷಿಗೆ ಬಳಸಬೇಕು, ಮುಖ್ಯವಾಗಿ ಬ್ರಹ್ಮಾವರದ ಸಕ್ಕರೆ ಕಾರ್ಖಾನೆಗೆ ಈ ನೀರನ್ನ ಬಳಸಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ವಾರಾಹಿ ಯೋಜನೆಯನ್ನ ಪ್ರಾರಂಭ ಮಾಡಲಾಗಿತ್ತು. ಪ್ರಾರಂಭಿಕ ಹಂತದಲ್ಲಿ 9 ಕೋಟಿ ಯೋಜನೆ ಇದಾಗಿತ್ತು ಅನ್ನುವಂಥದ್ದು ಇಲ್ಲಿನವರು ಹೇಳುವಂತ ಮಾತು. ನಂತರ ಈಗ ಏನಾಗಿದೆ ಅಂತ ಹೇಳಿದ್ರೆ 1300 ಕೋಟಿ ರೂಪಾಯಿ ಈ ಯೋಜನೆಗೆ ವ್ಯಯ ಆದ್ರೂ ಕೂಡ ಇದುವರೆಗೆ ಯಾರಿಗೆ ನೀರು ಸಹ ಸಿಗಬೇಕು ಅವರಿಗೆ ಸಿಗ್ತಾ ಇಲ್ಲ ಅನ್ನುವಂಥ ದೂರು ಈ ಇರುವಾಗಲೇ ಇನ್ನೊಂದು ವಿಚಾರ ಈಗ ದೊಡ್ಡ ವಿವಾದಕ್ಕೆ ಕಾರಣ ಆಗಿರುವುದು. ಈಗ ನೋಡ್ತಾ ಇದ್ದೀರಿ, ಇದು ಸಿದ್ದಾಪುರ ಏನು ಜಾಕ್ವೆಲ್ ಅಥವಾ ಏತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಮಾಡಿರುವಂತದ್ದು. ಏನಂತ ಹೇಳಿದ್ರೆ, ವಾರಾಹಿ ನೀರನ್ನ ಇಲ್ಲಿಂದ ಲಿಫ್ಟ್ ಮಾಡಿ ಅದನ್ನ ಈ ಪಕ್ಕದಲ್ಲಿರುವಂತ ಚಾನೆಲ್ನ ಮೂಲಕ ಬೇರೆ ಕಡೆ ಅಂತೇಳಿ ರೆಗ್ಯುಲರ್ ಆಗಿ ಹರಿಯುವಂತ ದಾರಿಯನ್ನು ಬಿಟ್ಟು ಬೇರೆ ಭಾಗಕ್ಕೆ ನೀರನ್ನ ವರ್ಗಾಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಯೋಜನೆಗಳ ರೂಪ ಆಗಿರುವಂಥದ್ದು. ಇದಕ್ಕೆ ವಿರೋಧ ಕೂಡ ವ್ಯಕ್ತ ಆಗಿರುವಂಥದ್ದು. ಮತ್ತೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಯೋಜನೆಗೆ ಸದ್ಯ ಬೈಂದೂರಿನ ಮಾಜಿ ಶಾಸಕರಾಗಿರುವಂತ ಗೋಪಾಲ ಪೂಜಾರಿ ಅವರೇ ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದಕ್ಕೆ ತಡೆ ಒಡ್ಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿರುವಂಥದ್ದು. ಇಲ್ಲಿ ಇನ್ನೊಂದು ಗಮನ ಹರಿಸಬೇಕಾದ ವಿಷಯ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಸ್ಪೀಕರ್ ಅಥವಾ ಕಾಂಗ್ರೆಸ್ನ ಮುಖಂಡರು, ಕಾಂಗ್ರೆಸ್ನ ಹಿರಿಯ ನಾಯಕರು ಆಗಿರುವಂತ Pratap Chandra Shetty ಅವರ ನೇತೃತ್ವದಲ್ಲಿ ಈ ವಿಚಾರವಾಗಿ ಇಲ್ಲಿ ಏನು ಈ ನೀರೇನಿದೆ, ವರಾಹಿಯ ನೀರೇನೋ ಏನಿದೆ ಅದು ಕೃಷಿಗೆ ಸದ್ಬಳಕೆ ಆಗ್ಬೇಕು, ಅನ್ಯಾಯ ಆಗ್ತಿದೆ, ಅದು ಅನ್ಯಾಯ ಆಗ್ಬಾರ್ದು, ಏತ ನೀರಾವರಿ ಏನು ಪ್ರಾರಂಭ ಮಾಡಿದೆ, DPR ಆಗಿದೆ, ಆ ರೀತಿಯಲ್ಲಿ ಕಾಮಗಾರಿ ನಡ್ಕೊಂಡು ಹೋಗ್ಬೇಕು ಅನ್ನುವ ನಿಟ್ಟಿನಲ್ಲಿ ರೈತರನ್ನ ಒಟ್ಟುಗೂಡಿಸಿ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಹಲವು ವರ್ಷಗಳಿಂದ ಈ ಯೋಜನೆ ಅಂತ ಹೇಳಿದ್ರೆ ವಾರಾಹಿಗೆ ಸಂಬಂಧಪಟ್ಟ ಯೋಜನೆಗಳು ನಿರಂತರವಾಗಿ ಚಾಲನೆಯಲ್ಲಿದ್ರೂ ಕೂಡ ಇದುವರೆಗೆ ರೈತರಿಗೆ ಅದರಿಂದ ಎಲ್ಲಿ ನೀರು ಸಿಗಬೇಕು ಅವರಿಗೆ ನೀರು ಸಿಗ್ತಾ ಇಲ್ಲ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇರುವುದು. ಇಂಥ ಸಂದರ್ಭದಲ್ಲಿ ಮತ್ತೆ ಈ ಜಾಕ್ವೆಲ್ ವಿಚಾರ ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು ಮತ್ತು ಈ ವಿಚಾರವಾಗಿ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಿರೋದು ಕೂಡ ನಾವು ನೋಡಬಹುದಾಗಿ. ಒಟ್ಟಾರೆಯಾಗಿ ಹೇಳಲಿಕ್ಕೆ ಹೋದ್ರೆ, ವಾರಾಹಿ ಯೋಜನೆ ಪ್ರಾರಂಭವಾಗಿ ಇಷ್ಟು ವರ್ಷ ಆದ್ರೂ ಕೂಡ, ಆ ಬಳಿಕ ಅದಕ್ಕೆ ಹೊಸ ಹೊಸ ಯೋಜನೆಗಳು ಸೇರ್ಪಡೆ ಆಗ್ತಿದ್ರು ಕೂಡ ಆ ಏನು ಸಮಸ್ಯೆ ಏನಿದೆ, ಮೂಲ ಸಮಸ್ಯೆ ರೈತರಿಗೆ ನೀರು ಕೊಡಬೇಕು ಅನ್ನುವ ಸಮಸ್ಯೆ ಇದುವರೆಗೆ ಸಂಪೂರ್ಣವಾಗಿ ಪರಿಹಾರ ಆಗಿಲ್ಲ ಅನ್ನುವಂಥದ್ದು ಕೂಡ ಸತ್ಯ ಅಂತಾನೆ ಹೇಳ್ಬೋದು. ಉಡುಪಿಯಿಂದ ಅಶ್ವತ್ಥಾಚಾರ್ಯ, News Next.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ VSS English Medium CBSE School, Udupi Muddur. ನರ್ಸರಿಯಿಂದ 10ನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ 5ರಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.